ನಮಸ್ಕಾರ, ಇದು ನಮ್ಮ G B H sixty three updates channel. ಇತ್ತೀಚೆಗೆ ದಾವಣಗೆರೆಯ ಕನ್ನಡ ಕಲಾಭವನದಲ್ಲಿ ನಡೆದ ಆರೂಢ ದಾಸೋಹಿ ಮಾಗನೂರು ಬಸಪ್ಪನವರ ಪ್ರತಿಷ್ಠಾನದ ವತಿಯಿಂದ ನೀಡಲಾಗುವ ಪ್ರಶಸ್ತಿ ವಿತರಣಾ ಕಾರ್ಯಕ್ರಮದಲ್ಲಿ ಡಾಕ್ಟರ್ ವೀರಣ್ಣ ರಾಜೂರವರಿಗೆ ಪ್ರಶಸ್ತಿಯನ್ನು ವಿತರಿಸಿ ತಮ್ಮ ಆಶೀರ್ವಚನದಲ್ಲಿ ಹರಿಹರದ ಪಂಚಮಸಾಲಿ ಪೀಠದ ಜಗದ್ಗುರು ವಚನಾನಂದ ಮಹಾಸ್ವಾಮಿಗಳು ವಿಶೇಷವಾಗಿ ನೆರೆದ ಸಭಿಕರಿಗೆ ಯೋಗ ಮಾಡಿಸುವ ಮೂಲಕ ಆಶೀರ್ವಚನ ನೀಡಿದರು. ಇದನ್ನು ಸೆರೆ ಹಿಡಿದು ನಮ್ಮ ಪ್ರೇಕ್ಷಕರಿಗೆ ಈ ವಿಡಿಯೋವನ್ನು ನೀಡುತ್ತಿದ್ದೇವೆ. ಪ್ರೇಕ್ಷಕರು ಇದರ ಸದುಪಯೋಗ ಪಡೆದುಕೊಳ್ಳಿ ಮತ್ತು ನಮ್ಮ G B H sixty three updates channel ಅನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಶೇರ್ ಮಾಡಿ ಮತ್ತು ತಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಾಮೆಂಟ್ ಮೂಲಕ ತಿಳಿಸಿದರೆ ನಾವು ಇನ್ನೂ ಹೆಚ್ಚು ಹೆಚ್ಚು ವಿಡಿಯೋ ಹಾಕಲು ಪ್ರೋತ್ಸಾಹ ಸಿಗುತ್ತದೆ. ಧನ್ಯವಾದಗಳು.
ಫಾಸ್ಟಾಗಿ ಮಾಡಿ. ಹಾಂ, ಕೈಗಳು ನಿಧಾನ ಹಿಂಗೆ ಮುಂದೆ ತೆಗೆದುಕೊಂಡು ಬರ್ರಿ. ಸ್ವಲ್ಪ ಕತ್ತನ್ನು ರೊಟೇಟ್ ಮಾಡ್ಕೊಳ್ಳಿ ಚಕ್ರಾಕಾರವಾಗಿ. ಹಾಂ, circle, clockwise anti clockwise. ಹಾಂ, ಸ್ವಲ್ಪ ಭುಜಗಳು ಹಿಂಗೆ ರೊಟೇಟ್ ಮಾಡ್ಕೊಳ್ಳಿ. ಹಾಂ, ಅಷ್ಟೇ. ಹಿಂಗೆ ಸೊಂಟ ಬಗ್ಗೆ ಇಟ್ಕೊಳ್ಳಿ, ಸ್ವಲ್ಪ ಹಿಂಗೆ ರೊಟೇಟ್ ಮಾಡ್ಕೊಳ್ಳಿ. ಹಾಂ, ಕುತ್ಕೊಂಡಲ್ಲೇ ಮಾಡಿ, ನಿಂತ್ಕೊಂಡಲ್ಲಿ, ಕುತ್ಕೊಂಡಲ್ಲ. ಹಾಂ, ಅಲ್ಲೇ ಒಂದು ಐದು ಹೆಜ್ಜೆ ನಡೀರಿ ಹಿಂಗೆ ಸುಮ್ಮನೆ. ಎಲ್ಲಿದ್ರು ಅಲ್ಲೇನೆ. ಹಾಂ, ನಮ್ಮ ಸೋಮಶೇಖರ್ ರೆಡಿ ಆದ್ರ ನೋಡಿ. ಹಾಂ, ನಿಧಾನ ಕುತ್ಕೊಳ್ಳಿ, ಕಣ್ಣನ್ನು ಮುಚ್ಚಿ. ಮನಸ್ಸಿನ ಎಲ್ಲ ಆಲೋಚನೆ ವಿಚಾರಗಳನ್ನು ಹೊರಗಡೆ ಹಾಕಿ. ಎನ್ನ ಕಾಲೇ ಕಂಬ, ಎನ್ನ ದೇಹವೇ ದೇಗುಲ, ಎನ್ನ ಶಿರವೇ ಹೊನ್ನ ಕಲಶ ಎಂಬ ಭಾವ ಇರಲಿ. ನಿಧಾನವಾಗಿ ನಿಮ್ಮ ಶರೀರವನ್ನು ಸಂಪೂರ್ಣವಾಗಿ ಸಡ್ಲು ಮಾಡಿಕೊಳ್ಳಿ. ಈಗ ನಿಮ್ಮ ಉಸಿರಿನ ಕಡೆಗೆ ಗಮನ ತೆಗೆದುಕೊಂಡು ಬಂದು ನಿಮ್ಮ ಶ್ವಾಸೋಚ್ಛ್ವಾಸವನ್ನು ಗಮನಿಸಿ. ಕೇವಲ ನಿಮ್ಮ ಉಸಿರಾಟವನ್ನು ಗಮನಿಸ್ತಾ ಹೋಗಿ. ಮನಸ್ಸನ್ನು ನಿಮ್ಮ ನಾಸಿಕಾಗ್ರದಲ್ಲಿ ತೆಗೆದುಕೊಂಡು ಬಂದು, ಅಂದರೆ ಮೂಗಿನ ತುದಿ ಹತ್ತಿರ ತೆಗೆದುಕೊಂಡು ಬಂದು, ಉಸಿರು ಒಳ ಬರುವುದು, ಉಸಿರು ಹೊರ ಹೋಗುವುದು, ಇದನ್ನೇ ಉಚ್ಛ್ವಾಸ ನಿಶ್ವಾಸ ಅಂತ ಕರೀತಾರೆ. ಇದನ್ನೇ ಪೂರಕ ರೇಚಕ ಅಂತ ಕರೀತಾರೆ.
ಕೇವಲ just observe your breath with full of attention. ಸಾಕ್ಷಿ ಭಾವದಿಂದ ನೀವು ಉಸಿರಾಡಲಿಕ್ಕೆ ಪ್ರಯತ್ನನೇ ಮಾಡಲಿಕ್ಕೆ ಹೋಗಬೇಡಿ. ಸದಾಕಾಲ ಉಸಿರು ಒಳಗಡೆ ಬರ್ತಾ ಇರ್ತದೆ, ಹೊರಗಡೆ ಹೋಗ್ತಾ ಇರ್ತದೆ. ಆ ಒಳ ಬರುವ ಹೊರ ಹೋಗುವ ಉಚ್ಛ್ವಾಸ ನಿಶ್ವಾಸವನ್ನು ಸುಮ್ಮನೆ ಗಮನಿಸ್ತಾ ಹೋಗಿ. ನಿಮ್ಮ ಉಸಿರು ಹೇಗಿದೆ? ಅದು ನಿಧಾನವಾಗಿದೆಯಾ, ದೀರ್ಘವಾಗಿದೆಯಾ? ಎರಡು ಉಸಿರಿನ ಮಧ್ಯದಲ್ಲಿ ಲಯ ಇದೆಯಾ, ಏರಿಳಿತ ಇದೆಯಾ? ಸುಮ್ಮನೆ ಮಾನಸಿಕವಾಗಿ ಗಮನಿಸ್ತಾ ಹೋಗಿ. ಈ ರೀತಿ ಉಸಿರನ್ನು ಗಮನಿಸ್ತಾ ಗಮನಿಸ್ತಾ ಹೋದ ಹಾಗೆ ಉಸಿರು ದೀರ್ಘವಾಗುವುದು, ಲಯಬದ್ಧವಾಗುವುದು. ದೇಹದ ಪ್ರತಿಯೊಂದು ಅಂಗ ಪ್ರತ್ಯಂಗಗಳಿಗೆ ಪ್ರಾಣವಾಯು ರಕ್ತ ಪರಿಚಲನೆ ಆಗುವುದು. ಪ್ರತಿ ಕ್ಷಣ ಎಲ್ಲೆಲ್ಲಿ ಯಾವ ಕೋಶಗಳಲ್ಲಿ ಪ್ರಾಣವಾಯು ಹೋಗ್ತದೆ, ಆ ಕೋಶ ಹೊಸ ಚೈತನ್ಯವನ್ನು ಪಡ್ಕೋತದೆ. ಮನಸ್ಸನ್ನೀಗ ನಿಮ್ಮ ಮೂಗಿನ ತುದಿಯಿಂದ ಭ್ರೂಮಧ್ಯ, ಅಂದರೆ ಕುಂಕುಮ ತಿಲಕಿಡುವಂಥ ಸ್ಥಳಕ್ಕೆ, ಮೂಗಿನ ತುದಿಯಿಂದ ಭ್ರೂಮಧ್ಯದವರೆಗೆ ಉಸಿರನ್ನು ಗಮನಿಸ್ಕೊಳ್ಳಿ. Observe the cycle of breath from tip of the nose to the eyebrow center. ಮೂಗಿನ ತುದಿಯಿಂದ ಭ್ರೂಮಧ್ಯ, ಭ್ರೂಮಧ್ಯದಿಂದ ಮೂಗಿನ ತುದಿ, ಉಸಿರು ಸಂಚಾರವನ್ನು ಗಮನಿಸಿ. ಈ ಎರಡು ಬಿಂದುವಿನಲ್ಲಿ ಮೂಗಿನ ತುದಿಯಿಂದ ಉಸಿರು ಒಳಗಡೆ ಹೋಗ್ತದೆ, ಮತ್ತು ಅದು ಭೂ ಭ್ರೂಮಧ್ಯಕ್ಕೆ ಸ್ಪರ್ಶವಾಗ್ತದೆ. ಅಲ್ಲಿಂದ ಮತ್ತೆ ವಾಪಸ್ ಉಸಿರು ಹೊರಗಡೆ ಬರಲಿಕ್ಕೆ ಶುರುವಾಗ್ತದೆ. ಈ observe the cycle of breath from tip of the nose to the eyebrow center. Now settle down your mind to the eyebrow center. ಈಗ ನಿಧಾನವಾಗಿ ಮನಸ್ಸನ್ನು ಭ್ರೂಮಧ್ಯ ಹತ್ತಿರ ತೆಗೆದುಕೊಂಡು ಬನ್ನಿ, ಎರಡು ಹುಬ್ಬುಗಳ ಮಧ್ಯದಲ್ಲಿ. ಅದಕ್ಕೆ ತ್ರಿಕೂಟ ಅಂತ ಕರೀತಾರೆ, ಆಜ್ಞಾಚಕ್ರ ಅಂತ ಕರೀತಾರೆ. ಇದನ್ನು ಶರಣರ ಭಾಷೆಯಲ್ಲಿ ಮಹಾಲಿಂಗ ಅಂತ ಕರೀತಾರೆ. ಈಗ ಭ್ರೂಮಧ್ಯದಿಂದ ನಿಮ್ಮ ಮನಸ್ಸನ್ನು ನಿಧಾನವಾಗಿ ಬೆನ್ನಿನ ಹುರಿಯ ಕೆಳಭಾಗಕ್ಕೆ ಬನ್ನಿ. Just bring your awareness to your spinal cord. ನಿಮ್ಮ ಬೆನ್ನು ಹುರಿಯನ್ನು ಗಮನಿಸ್ತಾ ಹೋಗಿ.
Slowly observe your spinal cord. ನಿಮ್ಮ ಬೆನ್ನುಹುರಿಯ ಕೆಳಭಾಗದಿಂದ ಬೆನ್ನುಹುರಿಯ ಮೇಲ್ಭಾಗ ಅಂತಂದರೆ ಅದು ಭ್ರೂಮಧ್ಯ. ನಾವು observe the cycle of breath. ನಿಮ್ಮ ಉಸಿರು ನಿಮ್ಮ ಬೆನ್ನುಹುರಿಯ ಕೆಳಭಾಗದಿಂದ ನಿಧಾನವಾಗಿ ಅದು ಭ್ರೂಮಧ್ಯದ ಕಡೆಗೆ ಸಂಚಾರ ಆಗ್ತದೆ. ಅಲ್ಲೊಂದು ಸುಷುಮ್ನ ಅಂತ ಒಂದು ನಾಳ ಇದೆ. ಆ ಸುಷುಮ್ನ ನಾಳದಿಂ ಉದಕವತಿದ್ದಿ ಅಂತ ಹೇಳ್ತಾರೆ ಅಲ್ಲಮ ಪ್ರಭುದೇವರು. ನಿಮ್ಮ ಮೂಲಾಧಾರ ಚಕ್ರ ಅಂತ ಕರೀತಾರೆ. ಅಲ್ಲಿಂದ ನಿಧಾನವಾಗಿ ಒಂದು ನಾಳ ಇದೆ, ಒಂದು ಪೈಪ್ ಅದು. ಅಲ್ಲಿಂದ ಉಸಿರು ಆ ಮೂಲಾಧಾರದಿಂದ ಸ್ವಾಧಿಷ್ಠಾನ, ಮಣಿಪೂರಕ, ಅನಾಹತ, ವಿಶುದ್ಧಿ, ಆಜ್ಞಾ. ಆಜ್ಞೆಯಿಂದ ಮತ್ತೆ ಉಸಿರು ನಿಧಾನವಾಗಿ ಕೆಳಗಡೆ ಹೋಗೋದು. ಕೆಳಗಡೆಯಿಂದ ಮೇಲೆ, ಮೇಲೆಯಿಂದ ಕೆಳಗಡೆ. Observe the pranic flow, the energy flow from the your base of the spine to the eyebrow center. ಇಡೀ ಗಮನ ಅಲ್ಲೇ ತೆಗೆದುಕೊಂಡು ಬನ್ನಿ. ಅಲ್ಲೊಂದು ಎನರ್ಜಿ ಇದೆ. ಆ ಎನರ್ಜಿ ಮೂಲಾಧಾರದಿಂದ ನಮ್ಮ ಭ್ರೂಮಧ್ಯದ ಕಡೆಗೆ, ಅಲ್ಲಿಂದ ಸಹಸ್ರಾರ. ನಿಧಾನವಾಗಿ ಇಡೀ ಮನಸ್ಸೆಲ್ಲ ಅಲ್ಲೇ ಇರಲಿ. ಅಬ್ಸರ್ವ್ your spinal ಕಾರ್ಡ್ನಲ್ಲೇ ಇರಲಿ, ಬೆನ್ನು ಹುರಿಯಲ್ಲೇ ಇರಲಿ. ನಿಧಾನವಾಗಿ ಕೈಗಳನ್ನು ನಮಸ್ಕಾರ ಮುದ್ರೆಯಲ್ಲಿ ಮಾಡ್ಕೊಳ್ಳಿ. ಈಗ ನಾವೆಲ್ಲ ಹೇಳಿದಂಗೆ ಹೇಳ್ತಾ ಹೋಗಿ. ಆಚಾರಲಿಂಗಾಯ ನಮಃ,
ಆಚಾರಲಿಂಗಾಯ ನಮಃ.
ನಿನಗೆ ಶರಣು.
ನಿನಗೆ ಶರಣು.
ಗುರುಲಿಂಗಾಯ ನಮಃ,
ಗುರುಲಿಂಗಾಯ ನಮಃ.
ನಿನಗೆ ಶರಣು.
ನಿನಗೆ ಶರಣು.
ಶಿವಲಿಂಗಾಯ ನಮಃ,
ಶಿವಲಿಂಗಾಯ ನಮಃ.
ನಿನಗೆ ಶರಣು.
ನಿನಗೆ ಶರಣು.
ಜಂಗಮಲಿಂಗಾಯ ನಮಃ,
ಜಂಗಮಲಿಂಗಾಯ ನಮಃ.
ನಿನಗೆ ಶರಣು.
ನಿನಗೆ ಶರಣು.
ಪ್ರಸಾದಲಿಂಗಾಯ ನಮಃ,
ಪ್ರಸಾದಲಿಂಗಾಯ ನಮಃ.
ನಿನಗೆ ಶರಣು.
ನಿನಗೆ ಶರಣು.
ಮಹಾಲಿಂಗಾಯ ನಮಃ,
ಮಹಾಲಿಂಗಾಯ
ನಿನಗೆ ಶರಣು. ನಿಧಾನವಾಗಿ ಕೈಗಳನ್ನು ಉಜ್ಕೊಳ್ಳಿ. Rub your palms gently. ಕೈಗಳನ್ನು ನಿಧಾನ ಉಜ್ತಾ ಹೋಗಿ, ಕೈಗಳನ್ನು ಬಿಸಿ ಮಾಡ್ತಾ ಹೋಗಿ, ತಿಕ್ತಾ ಹೋಗಿ, ತಿಕ್ತಾ ನಿಧಾನವಾಗಿ ಕಂಗಳ ಮೇಲೆ ಇಟ್ಕೊಳ್ಳಿ. ಆ ಬಿಸಿಯಾದ ಅಂಗೈ ಹಸ್ತಗಳು ನಿಮ್ಮ ಕಣ್ಣಿನ ಮೇಲೆ ಇರಲಿ. ಇನ್ನೊಂದ್ಸಲ ಕೈಗಳು ಉಜ್ಕೊಳ್ಳಿ, ಜೋರಾಗಿ ಉಜ್ಕೊಳ್ಳಿ, ಬಿಸಿ ಆಗಲಿ ಕೈಗಳು. ನಿಮ್ಮ ಶರೀರದಲ್ಲಿ ಎಲ್ಲೆಲ್ಲಿ ನೋವು ಇದೆಯೋ ಅಲ್ಲೆಲ್ಲ ಸ್ಪರ್ಶ ಮಾಡ್ಕೊಳ್ಳಿ. ಮುಖದಿಂದ ತಲೆ, ಕುತ್ತಿಗೆ, ಬೆನ್ನು, ಭುಜಗಳು, ಮೊಣಕಾಲು, ಎಲ್ಲೆಲ್ಲಿ ನಿಮಗೆ ನೋವಿದೆ ಅಲ್ಲೆಲ್ಲ ಸ್ಪರ್ಶ ಮಾಡ್ಕೊಳ್ಳಿ. ಇನ್ನೊಂದ್ಸಲ ಕೈಗಳು ಉಜ್ಕೊಳ್ಳಿ, ಜೋರಾಗಿ ಉಜ್ಕೊಳ್ಳಿ. ನಿಧಾನವಾಗಿ ಕಣ್ಮೇಲೆ ಇಟ್ಟುಕೊಂಡು ಕೈಗಳನ್ನು ಮುಂದೆ ತೆಗೆದುಕೊಂಡು ಬೊಗಸೆ ಮಾಡಿಕೊಂಡು ಕಣ್ಣುಗಳನ್ನು ತೆರೀರಿ. ಈಗ ಕಣ್ಣುಗಳನ್ನು ತೆರೀರಿ. ಸರ್ವರಿಗೂ ಶರಣು ಶರಣಾರ್ಥಿಗಳು.